ನಮಸ್ಕಾರ ಸ್ನೇಹಿತರೆ, ಈ ದಿನದ ಕತೆ. ಒಬ್ಬ ಋಷಿ ಶಿವನ ತೃತೀಯ ನೇತ್ರದ ಶಕ್ತಿಯನ್ನು ತಿಳಿಯಲು ಪ್ರಯತ್ನಿಸುತ್ತಾರೆ. ಆದರೆ ಅವರು ಕಾಣುವುದು ಬೆಳಕಿನ ರೂಪವಲ್ಲ, ಒಂದು ವಿಪರೀತ ಭಯಾನಕ ದೃಷ್ಟಾಂತ. ಅತ್ಯಂತ ಶಾಂತವಾದ ಹಿಮಾಲಯದ ತಪ್ಪಲಿನಲ್ಲಿ ಹಲವು ವರ್ಷಗಳಿಂದ ತಪಸ್ಸು ಮಾಡುತ್ತಿದ್ದ ಒಬ್ಬ ಪ್ರಾಚೀನ ಋಷಿಯಿದ್ದರು. ಅವರ ಹೆಸರು ಆತ್ರೇಯ. ಅವರು ಶಿವನ ಭಕ್ತರು. ಆದರೆ ಇವರ ಭಕ್ತಿಯು ವಿಶಿಷ್ಟ. ಶಿವನ ತೃತೀಯ ನೇತ್ರದ ಶಕ್ತಿಯು ಏನು ಮಾಡಬಹುದು ಎಂಬುದರ ಬಗ್ಗೆ ಅವರಿಗೆ ಆಕಾಂಕ್ಷೆ. ಕೇವಲ ದೇವರ ಪೂಜೆಯಲ್ಲಿ ತೃಪ್ತರಾಗದೆ ಆ ಶಕ್ತಿಯ ತಂತ್ರವನ್ನು ತಿಳಿಯಬೇಕು ಎಂದು ಬಯಸಿದರು. ಒಂದು ರಾತ್ರಿ ಅವರ ತಪೋಮೂಲೆಯ ಸುತ್ತ ಬಿರುಗಾಳಿ ಬೀಸುತ್ತದೆ. ಆಗ ಯಾರೋ ಚಿಂತೆಯ ದೂರದಂತೆ ಕಾಣುವ ವ್ಯಕ್ತಿ ಬರುತ್ತಾನೆ. ಅವನು ಹೆಸರೇ ಇಲ್ಲದವನು. ಆದರೆ ಅವನು ಹೀಗೆಂದು ಹೇಳುತ್ತಾನೆ: ತೃತೀಯ ನೇತ್ರವೆಂದರೆ ಬೆಳಕು ಮಾತ್ರವಲ್ಲ, ನಾಶವೂ ಹೌದು. ಅದು ತಿಳಿಯಬೇಕಾದುದು ಅಲ್ಲ, ಅನುಭವಿಸಬೇಕಾದುದು. ಆದರೂ ಆತ್ರೇಯ ಋಷಿ ಮೃದು ನಗೆ ಹರಿಸಿದರು. ತಿಳಿದ ಮೇಲೆ ಮಾತ್ರವೇ ನಾನು ಅದನ್ನು ಅರ್ಥ ಮಾಡಿಕೊಳ್ಳಬಲ್ಲೆ ಎಂದು ಹೇಳಿದರು. ಆ ರಾತ್ರಿ ಅವರು ಮಹಾತಪಕ್ಕೆ ಕುಳಿತರು. ಕಣ್ಣು ಮುಚ್ಚಿದಂತೆಯೇ ಭಿನ್ನ ಲೋಕದ ಪ್ರವೇಶ ಶುರುವಾಯಿತು. ಅವರು ಕಂಡುದು ಕೇವಲ ಶಿವನು ಅಲ್ಲ, ಶಿವನ ತೃತೀಯ ನೇತ್ರದಿಂದ ನಿಲ್ಲದ ಬೆಳಕು ಹರಡುತ್ತಿತ್ತು. ಆದರೆ ಆ ಬೆಳಕು ಶೀತ, ತೀವ್ರವಾದ ಶೀತ. ಅದು ಸಮಯವನ್ನು ನಿಲ್ಲಿಸುತ್ತಿತ್ತು. ಋಷಿಯ ಮನಸ್ಸು ನಿಧಾನವಾಗಿ ನಿಭಾಯಿಸಲಾಗದ ಶಬ್ದಗಳು, ರೂಪಗಳು ಮತ್ತು ನೆನಪುಗಳೊಳಗೆ ತೂರಿಕೊಳ್ಳುತ್ತಿತ್ತು. ಮುಗಿದಂತೆ ಕಂಡಿತ್ತು, ಆದರೆ ನಿಜವಾದ ಪ್ರಾರಂಭ ಅಂದಿನಿಂದಲೇ ಆಯಿತು. ಅವರ ಕಣ್ಣು ಬಿಟ್ಟಾಗ ಅವರು ತಮ್ಮ ತಪೋವನದಲ್ಲಿ ಇರಲಿಲ್ಲ. ಬದಲಿಗೆ ಒಂದು ನಿರ್ಜನ ಬೂದಿಯ ಕಾಡಿನಲ್ಲಿ ನಿಂತಿದ್ದರು. ಕತ್ತಲೆಯ ಪಾಶದಲ್ಲಿ. ಅಲ್ಲಿದ್ದ ಮರಗಳು ಜೀವಂತ, ಬಾಯಿ ಇರದಂತೆ ನಗುತ್ತಾ, ಗಾಳಿಯು ಅಜ್ಞಾತ ತಪಸ್ಸು ಮಾಡಿದವರು ಇಲ್ಲಿ ಉಳಿಯಲಾಗದು ಎಂಬಂತೆ ಕೂಗುತ್ತಿತ್ತು. ಋಷಿಯ ಕೈಗೆ ಉರಿ, ದೇಹದಲ್ಲಿ ನಾಚಿಕೆ, ನರಳಾಟ. ಅವರು ನೋಡಿದ ದೃಶ್ಯಗಳು ಅವರಿಗೆ ವ್ಯಕ್ತಿಯ ಸ್ವರೂಪದಲ್ಲಿ ಸ್ಪಷ್ಟವಾಗುತ್ತಿತ್ತು. ನಾನಾ ಕಾಲಘಟ್ಟದ ಅಂತ್ಯ, ಮಹಾಪ್ರಳಯ, ಜನಾಂಗಗಳ ನಾಶ ಎಲ್ಲವೂ ತೃತೀಯ ನೇತ್ರದ ಸಣ್ಣ ತಿರುವಿನಲ್ಲಿ ಸಂಭವಿಸುತ್ತಿದ್ದವು. ಅವರು ಪಶ್ಚಾತ್ತಾಪ ಪಡುತ್ತಿದ್ದಾರೆ, ಆದರೆ ಈಗ ತಡವಾಗಿತ್ತು. ತಪಸ್ಸಿನಲ್ಲಿ ಅವರು ಶಕ್ತಿಯ ಅವಹೇಳನ ಮಾಡಿದ್ದಾರೆ. ಅವರ ಮುಂದೆ ಶಿವನ ದರ್ಶನವಾಗುತ್ತದೆ. ಆದರೆ ಇದು ತಿಳಿದ ಶಿವನ ರೂಪವಲ್ಲ, ಇದು ಕಾಲದ ಆತ್ಮರೂಪ, ತೃತೀಯ ನೇತ್ರದ ವಾಸ್ತವ. ಶಿವನು ಮಾತನಾಡಿದಂತೆ ಅನಿಸುತ್ತದೆ, ಆದರೆ ಶಬ್ದವಿಲ್ಲ. ಬದಲಿಗೆ ಅವರ ದೇಹದಿಂದ ಹೊರಬರುತ್ತಿದ್ದ ಪ್ರತಿ ಶ್ವಾಸಕ್ಕೆ ಚಿತಾಭಸ್ಮದ ವಾಸನೆ ಭಯವನ್ನು ಹುಟ್ಟಿಸುತ್ತಿತ್ತು. ನಾನು ಬೆಳಕು ನೀಡುವುದಿಲ್ಲ, ನಾನು ಸತ್ಯವನ್ನು ಬಿಚ್ಚಿಡುತ್ತೇನೆ. ನೀನು ಕೇಳಿದ ಶಕ್ತಿ ನಿನ್ನನ್ನು ನಿನ್ನೊಳಗಿನ ನಾಶದೊಂದಿಗೆ ಪರಿಚಯ ಮಾಡಿಸಿದೆ ಎನ್ನುವಂತೆ ಮನಸ್ಸಿನಲ್ಲಿ ಒಮ್ಮೆಲೆ ಪದಗಳು ಪ್ರತಿಧ್ವನಿಸಿದವು. ಆತ್ರೇಯ ಋಷಿ ನಿಂತ ಸ್ಥಳದಿಂದ ಹಿಂದಿರುಗಿದನೋ ಇಲ್ಲವೋ ಗೊತ್ತಿಲ್ಲ. ಆದರೆ ಆ ತಪೋವನದಲ್ಲಿ ಮತ್ತೊಮ್ಮೆ ಇನ್ನು ಯಾರೂ ಕಾಲಿಟ್ಟಿಲ್ಲ.
ಈ ಕಥೆಯ ಬಗ್ಗೆ ತಿಳಿದ ಕೆಲವರು ಹೀಗೆ ಹೇಳುತ್ತಾರೆ: ಶಿವನ ತೃತೀಯ ನೇತ್ರವನ್ನು ಕುರಿತು ತಿಳಿಯಲು ಹೊರಡುವವರು ಮೊದಲು ತನ್ನೊಳಗಿನ ಅಂಧಕಾರವನ್ನು ನೋಡುವೆನು. ಅಲ್ಲಿ ಬೆಳಕು ಇರಲು ಬಿಡದು, ನಾಶವಿಲ್ಲದ ಶಾಂತರೂಪವೂ ಇರಲು ಬಿಡದು. ಇದೊಂದು ಪಾಠ. ಎಲ್ಲ ಶಕ್ತಿಗಳನ್ನು ಅರಿತರೆ ದೇವರೊಡನೆ ಸಮಾನರಾಗಬಹುದು ಎಂಬ ನಂಬಿಕೆಯ ವಿರುದ್ಧ. ದೇವರು ಶಕ್ತಿಯ ನಿಬಂಧನೆ. ಅದರ ನಿಯಮಗಳನ್ನು ಒಡೆಯುವವರು ದೀರ್ಘ ನಿದ್ರೆಗೆ ಒಳಗಾಗುತ್ತಾರೆ, ಕನಸುಗಳಲ್ಲೂ ಮರಳದೆ. ಈ ರೀತಿ ಪುರಾತನ ಕಥೆಗಳು ನಮ್ಮ ಸಂಸ್ಕೃತಿಯಲ್ಲಿ ಶಕ್ತಿಯ ಜೊತೆಗೆ ಜವಾಬ್ದಾರಿಯ ಅರ್ಥವನ್ನು ಸಾರುತ್ತವೆ. ಇಂತಹ ರಹಸ್ಯವಾದ ಕಥೆಗಳಿಗೆ ಇಷ್ಟವಾದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಬೇಕಾಗಿರುವುದು ನಿಮಗೆ ಗೊತ್ತೇ ಇದೆ. ಧನ್ಯವಾದಗಳು.